ಅರ್ಧ ಜನ್ಮ ಒಳಗೆ ಕೇಳ್ಬೇಕ.
ಏ ಹಂಗಾಗಿರಲ್ಲ.
ಹಾ.
ಅಪ್ಪಿ.
ವಾ.
ಅಪ್ಪಿ.
ಮಾಮ.
ಬರೇ ಒಂದು ಸಂಜೀವನಿ ಕಡ್ಡಿಗೋಸ್ಕರ ಇಡೀ ಗುಡ್ಡನ ಹೊತ್ತಂತ ಕುಲದಾಗ ಹುಟ್ಟಿ ಬಂದೇವು ನಾವು.
ಹುಟ್ಟಿ.
ಇನ್ನು ನೀನು ಹೊತ್ತಲಿಲ್ಲ ಅಂದ್ರೆ ಯಾಲ ಗಣಮಗಳ ಮೀಸೆ ಹೊತ್ತಾರೆ, ಏನು ಪ್ರಯೋಜನ ಐತೆ? ಏ ಹುಲಿ, ಬಾಯ್ಲೆ ಬಾಯ್ಲೆ.
ಕರಿ.
ಏನೇನು ಸನ್ ಅಥವಾ ನೀ ಹೆದರ್ಬೇಡ, ನಿನ್ ಹಿಂದ ನಾವ್ ಇಷ್ಟು ಗಣಮಗಳು.
ಹೊಳ್ಳಿ. ಯಪ್ಪ, ಏನಾರ ಯಾಕೆ ಅಲ್ಲಿ ಪಟ್ ಜಿಪ್ ಹಾಕುವ ನಾವು ನಾವು ಅಲ್ಲಿ.
ಅಪ್ಪಿ, ನಿನಗ ಮಕ ನೋಡಂತ ಕರ್ಸಿವಿ, ಜೀಪ್ ನೋಡಂತ ಕರ್ಸಿಲ್ಲ. ಬಾಯ್ಲಿ.
ತಡಿ, ನೀವು ಮೊದ್ಲು ನೋಡಕ್ ಬಂದಾಗ ನನ್ನ ತಂಗಿನ ಅಡಿಯಿಂದ ಮುಡಿವರೆಗೂ ನೋಡಿ ನಿಮ್ಮಂತ ನಾ
ಅಪ್ಪಿ, ನಮ್ಮ ಜೀವನದ ಪ್ರಶ್ನೆ ಅದು. ಮಾಡ್ಕೊಂಡಾಕಿ ಊರಾಗ ಹೆಂಗ ಹೆಂಗಾರ ಇದ್ಲ ಅಂದ್ರೆ ಆಡ್ಕೊಂಡ್ಬಿಡ್ತಾರ ನಮ್ಮ ಹುಡ್ರು. ಹಂಗಿದ್ರು ಚಿಂತಿಲ್ಲ, ಒಬ್ಬನ ಕೂಡ ನಿಯತ್ತ ಬಾಳೆ ಮಾಡಿದ್ರೆ ಸಾಕು ನಮ್ಗೆ. ಬಾ. ನಮ್ಮ ಹುಡುಗ ಇವ ಸಂತೋಷ್ ಅಂತೇಳಿ ವಯಸ್ಸಿಗೆ ಬಂದನ. ಈಗ ಒಂದು ಹೆಣ್ಣು ಹುಡುಕಾಗತ್ತೀನಿ, ಖಾಲಿ ಇದೆ ನೀ? ಲೇ, ನೀ ಕಟ್ಟಿ ಹೆದ್ರತ್ತಿ, ನೀನು ಕೊಡುದಿಲ್ಲ ತೋರು ಮರ. ಯಾಕಿ ಅಶೋಕ್ ಲ್ಯಾಂಡ್ ಲಾರಿಗಳ, ನೀ ಇಂಡಿಕಾ ಕಾರ್ ಆಗಿ ಮ್ಯಾಗ ಬಿದ್ಲಂದ್ರೆ ನೀನು ಪೇರ್ಪಾಡ್ ಸತಿಗೆ ಸಿಗುದಿಲ್ಲ ಅವು.
ನಿಮ್ ಹುಡುಗ ತಡಿ, ನಿಮ್ ಹುಡುಗ ನಾ ಕೇಳಿದ ಪ್ರಶ್ನೆಗೆ ನಿಮ್ ಹುಡುಗ ಉತ್ತರ ಕೊಟ್ರೆ ಓಕೆ.
ಓಕೆ ಅಪ್ಪಾಜಿ, ಉತ್ತರ ಕೊಡ್ತಿದ್ದೆ.
ಹಾ.
ನಾ ಅದೀನಿ ನಿನ್ನಿಂದ. ನಿನಗೆ ನೀಗ್ಲಿಲ್ಲ ಅಂದ್ರೆ ನಾ ಅದೀನಿ.
ಏ?
ಪ್ರಶ್ನೆ ಕಟ್ಟ.
ಹ್ಞೂ, ಸರಿ.
ಉಳ್ದದಕ್ಕೆ ನಮ್ಮ ಅಜ್ಜಪ್ಪ ಮಾವ ಅದಾನ.
ಕೊಡೋ ಕೈ. ಏನ್ ನಿನ್ನ ಹೆಸರು?
ಸಂತೋಷ್.
ಅಂಜುಕೊಂಡ ಆತ ಹುಡುಗ.
ಆಹಾ.
ಅಂತ.
ಒಳಗಿಂದ ಬಂದೈತದ.
ತಡಿ, ನಿಮ್ಮವ್ವ ಬಂದಾಳ?
ಇಲ್ಲ.
ನಿಮ್ಮಪ್ಪ?
ಬಂದ.
ಏನ್ ಅಪ್ಪನ ಹೆಸರು?
ಬರ್ಮಪ್ಪ.
ಬರ್ಮಪ್ಪ ಮಾವ, ಸಸಿ ಬಂದಾಳ.
ಬಾ ಕಾಕ.
ಯಾಕ?
ಲೇ ಸಂತು, ನಿಮ್ಮ ಊರ ಬಡಗೇರ್ ಅದಾರನ?
ಹ್ಞೂ, ಅದಾರ.
ಬಡಗೇರ್ ಇದ್ರ ಮುಂಜಾನೆ ಅವ್ರ ಅಡ್ಡ ಹೋಗು, ಕಟ್ಟಿಗೆ ಅಡ್ಡಿ ಐತಿಲ್ಲ ಅವ್ರದ್ದು.
ಹ್ಮ್.
ಮುಂಜೆ ಹೋಗು, ನಿಮ್ಮ ಮನೆ ಬಾಗ್ಲ JCB ತಂದು ಕೇಳಿಸ್ರಿ ಅದನ್ನ.
ಯಾಕ?
ಕೇಳಿ ಬಡಗೇರ್ ಕಡೆಯಿಂದ ಗಟ್ಟೊಳದ ಒಂದು ಸಟ್ರಾಸ್ ಮಾಡಿಸ್ರಿ.
ಯಾಕ?
ಯಾಕಂದ್ರೆ ಎದ್ದು ಬದಲಾಗ ಹೋಗ್ಲಿಕ್ಕೆ ಸೊಸಿ ಮತ್ತ ಐದು ಮಂದಿ ಮುತ್ತೈದು ಒಳಗೆ ಹೋದಾಗತ್ತೀನಿ ನಡಿಯುವಾಗ ನಡಿಯುವಾಗ.
ಕೊಡಲ್ಲ ಅವನ ಕೈಯಾಗ. ಹಾ ಸಂತು, ಎಷ್ಟನೇ ಕ್ಲಾಸ್?
5.
ಐದು. ಹಾ, ಎಲ್ಲ ಕಂಡು ಆಗ್ಲೇ ಚೀರಾತಿದ್ರಲ್ಲ, ಈಗ ಐತ್ ನೋಡ್ರಿ, ಈಗ ಮಾಡಿದ್ರಲ್ಲ ಈಗ.
ಏಯ್! ಮಾತಾಡನೇನ ಹೋಗುದು ಬಂದು ಹೋಗ್ಯವನ್ನ.
ಹಾ, ಈಗ ಮಾತಾಡ್ಸ್ತೀನಿ. ಐದನೇ ಕ್ಲಾಸ್ ಈಗ ಗೊತ್ತಾಗ್ಲಿ ಗಂಟುಡ್ರು ನಿಮ್ದು.
ಹಾ.
ನಿಮ್ಮ ಫೋನ್. ಹಾ, ಹೇಳೋಲ್ಲ. ಓ ಪಿಸ್, ನಾ ಹೇಳಲ್ಲ.
ಪೇಮೆಂಟ್ ಇಲ್ಲ.
ಹಾ, ಹೇಳ್ತೀನಿ. ಹಾ, ಐದನೇ ಕ್ಲಾಸ್ ಒಳಗ ಐದನೇ ಕಟ್ಟಡ ಪಾಠ ಯಾವ್ದೈತಿ ತೂಸ್ಕೊ ಇಷ್ಟ ನೋಡಿ.
ಏ ಬಾಯ್ಲೆ, ಏ ಬಾಯ್ಲೆ. ಅವ ಸಣ್ಣ, ನಿನಗೆ ವಯಸ್ಸು ಎಷ್ಟಿಗೆ?
30.
30. ಇನ್ನೊಂದು 90 ಬ್ಯಾಡನ? ಹೋಗ್ಲಿ ಬಿಡ. ಏ ಅಯ್ಯೋ, ಇವ ಊದ್ ಹಾಕಕತ್ನಪ್ಪ. ಏ ಅಪ್ಪಾಜಿ, ಯಾರಿಗೆ ದೇವ್ ಹಿಡ್ದಿಲ್ಲ ಮರೆ, ನೀ ಹೋಗಿ ಅವಸಕ್ಕೆ ಹತ್ತಲ್ಲ. ಶುದ್ಧ ತುಳು ಸೊಳ್ಳೆ ಆದ್ರೆ ಬಡ್ಕೊಂತ ಕುಂದ್ರು ಬಾಯ್ಲಿ. ಇವ ಐದನೇ ಕ್ಲಾಸಿಗೆ ಐದನೇ ಪಾಠ ಯಾವ್ದೈತೆ ಅಂದಿಲ್ಲ, ಅವಂದು ಬಿಡು, ಹೋಗ್ಲಿ ಪಾಪ. ನಿನ್ನೆ ನಾವು ಕಾರ್ಯಕ್ರಮಕ್ಕೆ ಹೋಗಿದ್ವಿ.
ನಿನ್ನೆ ಕಾರ್ಯಕ್ರಮ.
ಯಾವ ಊರಿಗೆ ಹೋಗಿದ್ವಿ?
ಗೊತ್ತೇ ಇಲ್ಲ.
ತೂಸ್ಗೆ ಅದ ಗೊತ್ತಿಲ್ಲ, ಹೋಗ್ಲಿ ಬಿಡ. ನಿನ್ನೆ ಕಾರ್ಯಕ್ರಮದಾಗ ಯಾವ ಡ್ರೆಸ್ ಹಾಕೊಂಡಿದ್ದೆ? ಈ ಡ್ರೆಸ್ಸಿಗೆ ಮ್ಯಾಚ್ ಆಗುವಂತ ಯಾವ ನಕ್ಲೆಸ್ ಹಾಕೊಂಡಿದ್ದೆ?
ಆಗ ಅವು 108 ಇರ್ತಾವ ನಮ್ಮ.
ನೋಡ ಅಲ್ರಿ, ಏನ ಹಾಕೊಂಡಿದ್ದ ನೆನಪಿಲ್ಲ ಪಾಪ. ಇದು ನಮ್ಮ ಪಾಪ, ನಮ್ಮ ತಮ್ಮ ಐದನೇ ಕ್ಲಾಸ್ ಏನ್ ಗೊತ್ತಿರುತ್ತೆ ಹೇಳ್ರಿ ಅಣ್ಣ. ಅವನು 108 ಪಾಠ ಇರ್ತಾವು ಸಾಲ್ಯಾಗ. ಅವಂಗು ಸ್ಟಾರ್ಟಿಂಗ್ ಹೋದ್ಬಿಟ್ಲೆ ಪಾಠ ಇರಲ್ಲ, ಪ್ರೇರಣೆಗೆ ಚೆನ್ನಾಗಿರುತ್ತೆ. ನಮ್ಮ ಹುಡುಗಿ ಬಂದ, ಅಯ್ಯ ನೀನು ಗೊತ್ತಿಲ್ಲ ಅಪ್ಪಿ, ಹಿಂದೆ ನಿಂತ್ಬೇಕಕ್ಕೆ. ಇವ ಮುಂತಾನ ಸರ್ಸ್ಕೊಂತ ಹೋದಾಗ, ಏ ಹಿಂದ್ ಬಲೆ, ಏ ಹಿಂದ್ ಬಲೆ.
ಸರಿ ಆತಳ ಕೊಡ. ನಾ ಏನ್ ಹೇಳ್ಬಿಡ್ಬೇಕು.
ಅಯ್ಯೋ, ನೀ
ನೀ ಹಾಕ. ಇಲ್ಲ, ಹಾಕ.
ಬಿಟ್ಟಂದ್ರೆ ನೀ ತಡಿಲಿಲ್ಲ.
ಹಾ, ಕೊಡ. ನೀ ಹಾಕ ಹೋರಿ.
ಹೋಗ್ಲಿ.
ಏಸ್ ಹಿಡ್ತಿತ್ತ?
ತತ್ತಿ ಇಡವಲ್ಲವ, ತತ್ತಿ ಸಮ.
ಹೇಳಿಲ್ಲ ನಾವು. ನೀ ಎಮ್ಮೆ ಕಾಣ.
ಕ್ವಾಣು.
ಯಾವ್ರ ಕ್ವಾಣ್ಲೆ ಇದು?
ಜಂಬಿಗೆ ಕ್ವಾಣ.
ಹಾ, ಇವ ಜಂಬಿಗೆ ಕ್ವಾನ, ನೀ ಗದಿಗೆ ಎಮ್ಮಿ. ಆಡೋ ಜೋಡಿ ಈಡೋ ಜೋಡಿ ಆದ್ರ ಸ್ವಲ್ಪ ಸಣ್ಣ ಕಣ ಬಗಲ ಇಟ್ಕೊಂಡು ಅಡ್ಡಾಡ. ಅದಕ್ಕೆ ಅಜ್ಜಪ್ಪ ಕಾಕನ ಈ ಬಗಲಾಗ ಇಟ್ಕೋರ, ಇವನ್ನ ಈ ಬಗಲಾಗ ಇಟ್ಕೋ. ಆ ಇನ್ನೊಬ್ಬ ನಮ್ ಕಾಕ ಬಂದ್ ಕುಂತ ನೋಡಲ್ಲ, ಅವನ ಹೆಗಲ ಮ್ಯಾಗ ಕುಂದ್ರಸ್ಕೋ. ಯವ್ವ ಯಾರ್ಯವ್ರು ಅಂತ ಕೇಳ್ತಾರಲ್ಲ, ಯವ್ವ ಒಂದನೇ ಗಂಡ, ಎರಡನೇ ಗಂಡ, ಮೂರನೇ ಗಂಡ. ಮತ್ತೇನಾರು ಕೇಳೋದೈತನ?
ಇಲ್ಲ.
ಅಪ್ಪಿಜಿ, ನೀ ಕೇಳಕಿನ.
ಹ.
ಎಷ್ಟನೇ ಕ್ಲಾಸ್ ಕಲ್ತಾಳ ಕೇಳಕ್ಕೆ.
ಎಷ್ಟನೇ ಕ್ಲಾಸ್ ಕಲ್ತೆ?
ಹೇಳಲ್ಲ ನಾ.
ಹೋಗ್ಲಿ ಬಿಡ. ಒಂದು ಒಂದು ಎಷ್ಟು ಅಂತ ಕೇಳಕ್ಕೆ.
ಒಂದೊಂದು ಎಷ್ಟು?
ಅಭಿ ಬಾ, ಮಾಮ ಪ್ರಶ್ನೆ ಕೇಳ.
ಅವಿ ಬಾ, ಮಾಮ ಮದುವೆ ಆಗಿ ನಂದ್ರ ಕರ್ಕೊಂಡು ಹೊಂಟಾನ.
ನಿನ್ ಸಪೋರ್ಟಿಗೆ ನಾನು ಅದೀನಿ, ನೀ ಭಯ ಪಡ್ಬೇಡ.
ಅಪ್ಪಿ ಎಲ್ಲದ್ರಾಗೂ ಇರುತ್ತೆ ನೀ ಸಪೋರ್ಟ್ಗೆ.
ಹೌದು.
ಇಲ್ಲವಾ? ಏ ಏ. ಏ, ನೀನು ಬುದ್ಧಿ ಮಂದಿ ಇಟ್ಕೊಂಡೆ.
ಏಯ್.
ಬಾಳೆದಾಗಿಲ್ಲ.
ಇಲ್ಲ, ಹಾ, ಹೌದು ಹೌದು ಹೌದು.
ಎದಕ್ಕಿಲ್ಲ?
ಅವಿ ಊಟ ಮಾಡೋ ಮುಂದ ಜೋಡಿಲೆ ಉಣ್ಣಲ್ಲ.
ಹಾ ಹಾ ಹಾ.
ಅಂದ್ರ ಉಣ್ಣುವಾಗ ಆಟ ಇಲ್ಲ, ಉಳೋದ್ರಾಗ ಎಲ್ಲದ್ರಾಗೂ ಸಪೋರ್ಟ್ ಅದ.
ಆ ಕೂಸ್ಕೊ ಬರ್ಲಿ ಅಂದ್ರ.
ಇಲ್ಲ ಇಲ್ಲ ಇಲ್ಲ.
ಏಯ್ ಹ್ಞೂ ಅಣ್ಣ.
ಬ್ಯಾಡವಿ, ಮಾಮ ಮಾತ್ ತಪಸ್ತಾನ.
ಏಯ್ ಇಲ್ಲವೇ, ಅದು ಇಬ್ರು ಅಕ್ಕ ತಂಗಿ ಎಷ್ಟು ಕ್ಲೋಸ್ ಅದಿರಿ, ಎಲ್ಲ ಕೂಡಿ ಮಾಡ್ತೀರಿ.
ಇಲ್ಲ. ಕಾರು ಇಬ್ರು ಕೂಡೆ ತಗೊಂಡಿವಿ, ಇಬ್ರು ಕೂಡೆ ಆಕಿ 12 ಲಕ್ಷ.
ಅಂದ್ರೆ ನಿಮ್ಮ ಕಾರಿಗೆ ಡ್ರೈವರ್ ಎಷ್ಟ್ ಮಂದಿ?
ಒಬ್ನೇ.
ಹಾ, ವಿಚಾರ ಮಾಡ್ರಿ, ಕಾರಿಗೂ ಒಬ್ಬನ ಮಾಲಕ, ನಿಮ್ಮ ಇಬ್ಬರಿಗೂ ಒಬ್ಬನ ಮಾಲಕ.
ಏ ಇಲ್ಲ.
ಹಾ, ಬಾಯ್. ಏಯ್, ಒಂದೊಂದು ಎಷ್ಟು ಕೇಳಕಿನ?
ಒಂದೊಂದು ಎಷ್ಟು?
ಅವಿ ಹೇಳು.
ಒಂದೊಂದು ಎರಡು.
ಏ, ಯಾವ ನಿಮ್ಗೆ ಕಲ್ಸಿದ ಮಾಸ್ತರ್?
ಯಾಕ?
ಒಂದು ಒಂದು ಕೂಡ್ಸಂದ್ವಿ ಅನ್ನು, ಒಂದ್ರ ಮಗಳು ಒಂದು ಬಂದ್ರೆ ಏನಾಗುತ್ತೆ ಅಣ್ಣ? ಮಾರಿ ಹೊಡೆದು ಹೇಳಿ ಅವ್ರಿಗೆ.
ನಮ್ಮ ಹುಡುಗನ ಕೇಳಕತ್ತಾರ. ಏ ಬಾಯ್ಲಿ.
ಹಾ, ತಡಿ, ನಾವು ಕೇಳು.
ಆಗೇಲಿ ಕೇಳಿನಲ್ಲ, ಆನ್ಸರ್ ಹೇಳು.
ನಾವು
ಹೆಂಡತಿ ಗಂಡಗೆ ಸರ್ವಸ್ವನ ಕೊಡ್ತಾಳ ಗಂಡ ಆದ್ರೆ ಹೆಂಡತಿ ಮಾತ್ರ ಗಂಡಗೆ ಇನ್ನೊಂದು ಕೊಡೋದಿಲ್ಲ. ಏನದ?
ಮಮ್ಮಿ.
ಮಮ್ಮಿ ಮನಸ್ಸಲ್ಲ ಅವನ ಮನಸ್ಸು ಕೊಡ್ಲಾರ್ದ ಲಗ್ನ ಹಾಕಿದ್ರೆ ನಾವು. ಒಂದು ಮಾತು ಹೇಳ್ತೀನಿ ಕೇಳ.
ಮಾಮ.
ಜೀವನದೊಳಗ ತಾಳಿ ಕಟ್ಟಿಸ್ಕೊಂಡು ಬಂದಂತ ಸತಿಯಾದವಳು ತನ್ನ ಗಂಡಗ ತನ್ನ ಜೀವನನ ಸರ್ವಸ್ವ ಇಡೀ ಎಲ್ಲದೂ ದಾರೆ ಎರಿತಾಳ.
ಎಲ್ಲ ಕೊಟ್ಟಿವಿ. ಎಲ್ಲ ಹೇಳ್ದೀವಿ ಅವ್ವ.
ಆದ್ರ ಗಂಡ ಸತ್ತ ಕಾಲಕ್ಕ, ಗಂಡಗ ಸತ್ತ ಟೈಮ್ನಾಗ ಹೆಗಲು ಕೊಡೋದಿಲ್ಲ ಆಕಿ.
ಏನ್ ಬಿಟ್ಟಿವಿ?
ನೆನಪಿಟ್ಕೋ.
ಯವ್ವ ನೋಡೆ ಅವಿ, ನೋಡೇ ಇಟ್ಟ ನೋಡ್ ನಮಗವ. Point point point. ಏ ಮಮ್ಮಿ, ನಿಂಗಂದೆ ಹೇಳು ಅವ್ವ, ನನ್ನ ಅವಮಾನ ಮಾಡಿ ಹಳ್ಯಾನ್ ಮುಂದ. ನಿನ್ ಜೋಡಿ ನಾ ತವ್ರ ಮನೆಗೆ ಬರಂಗಿಲ್ಲ. ಹೋಗ್. ಓಕೆ.
ಧನ್ಯವಾದಗಳು. ಇಲ್ಲಿವರೆಗೂ ಬಹಳ ಸುಂದರವಾದ ಮಾತುಗಳಿಂದ.